ಹಾಯ್ ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋನಲ್ಲಿ ನಾನು ಹೇಳ್ಕೊಂಡಿದ್ದೆ ನಮ್ಮ ಮನೆ ಮತ್ತು ನೈಬರ್ಸ್ ಜೊತೆ ನಾವು ಹೇಗಿದ್ವಿ ಅಂತ ಹೇಳಿ. ಸ್ಕೂಲ್ ಬಗ್ಗೆ ಹೇಳ್ಕೊಂಡಿರಲಿಲ್ಲ. ಹಾಗೆ ಈ ಸ್ಕೂಲ್ಗೂ ಈ ಮನೆಗೂ ಏನು ಸಂಬಂಧ ಅಂತ ನೋಡ್ತಾ ಇದ್ದೀರಾ? ಇವಾಗ ಸ್ಕೂಲ್ ನಡೆಸ್ತಾ ಇಲ್ವಲ್ಲ, ಸೊ ನಾವು ಬಂದ್ವಿ ಓನರ್ ಮನೆಗೆ. ಸೊ ಅವರೇ ಅಮ್ಮ ಮತ್ತು ದಾದಾ. ಇವಾಗ ಇವ್ರು ಕೂಡ ಇಲ್ಲ, ಅವರ ಮಕ್ಕಳು ಮೊಮ್ಮಕ್ಕಳು ನಡೆಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದರೆ, ಈ ಮನೆ ಕಿಚ್ಚ ಸುದೀಪ್ ಅವರ ಹುಚ್ಚ ಮೂವಿ ಶೂಟಿಂಗ್ ಆಗಿರೋ ಮನೆ. ಸೊ ತುಂಬಾ ಚೆನ್ನಾಗಿದೆ. ಮತ್ತು ಈ ಮನೆಯಲ್ಲಿ ನನಗೆ ತುಂಬ ಮೆಮೊರೀಸ್ ಇದೆ. ನಾನು ಆಟ ಆಡಿದ್ದೀನಿ, ಬಿದ್ದು ಏಟ್ ಕೂಡ ಮಾಡ್ಕೊಂಡಿದ್ದೀನಿ. ಮತ್ತು ಈ ಮನೆಯವರು ನನಗೆ ಕಂಡುಹಿಡಿಲಿಲ್ಲ. ಆಫ್ಟರ್ ಟ್ವೆಂಟಿ ಟೂ ಇಯರ್ಸ್ ನಾನು ಹೋಗಿರೋದು. ಆಮೇಲೆ ನಾನು ಇಂಥವ್ರ ಮಗಳು ಅಂತ ಹೇಳ್ಕೊಂಡ್ಮೇಲೆ ಅವರು ಕಂಡಿಡಿದ್ರು. ಮತ್ತು ಅವರು ಪರ್ಮಿಷನ್ ಕೂಡ ಕೊಟ್ಟರು ಸ್ಕೂಲ್ ನೋಡೋದಕ್ಕೆ. ಬಟ್ ಇವಾಗ ಸ್ಕೂಲ್ ಕೂಡ ಇಲ್ಲ ಇಲ್ಲಿ. ನನ್ನ ಸ್ಕೂಲ್ ಹೆಸರು ಬಂದು ಜನಪದ ವಿದ್ಯಾಶಾಲಾ ಅಂತ ಹೇಳಿ. ಮತ್ತು ಇವಾಗ ಇವ್ರು ನಡೆಸ್ತಾ ಇರೋದು ಜನಪದ ಸೇವಾ ಟ್ರಸ್ಟ್ ಅಂತ ಹೇಳಿ. ಸೊ ಇವರು ಟ್ರಸ್ಟ್ಗೋಸ್ಕರ ಯಾವ ರೀತಿ ಬೇಕು ಸ್ಕೂಲ್ ರೂಮ್ಸ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಬಟ್ ಕೆಲವೊಂದು ಸ್ಕೂಲ್ ರೂಮ್ಸ್ ಇತ್ತು. ಮತ್ತು ನಾನಿಲ್ಲಿ ಹೇಗೆಲ್ಲ ಆಟ ಆಡ್ತಿದ್ದೆ ಅನ್ನೋದನ್ನು ಅವ್ರ ಹತ್ರ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿಂದ ನಾವು ಹೋದ್ವಿ ಯೋಗ ಕ್ಲಾಸ್ಗೆ. ಸೊ ನಾನು ಚಿಕ್ಕದ್ರಲ್ಲಿ ಇದ್ದಿದ್ದು ಯೋಗ ಕ್ಲಾಸ್ಗೆ ನಾವು ಹೋದ್ವಿ. ಸೊ ಎಲ್ಲ ಮಕ್ಳಿಗೂ ಇಲ್ಲೇ ಕೂರಿಸ್ಕೊಂಡು ಯೋಗನ ಹೇಳ್ಕೊಡ್ತಾಯಿದ್ರು. ಮತ್ತು ಅಲ್ಲೊಂದು ಜಾರುಗುಪ್ಪೆ ಇತ್ತು, ನಾನು ಚಿಕ್ಕದ್ರಲ್ಲಿ ಆಡಿರೋ ಥರನೇ ಇತ್ತು. ನಾನು ಅದನ್ನು ನೋಡ್ತಾ ಇದ್ದೆ. ಮತ್ತು ಅಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ, ಖಾದಿ ಬಟ್ಟೆನ ಅವರೇ ತಯಾರು ಮಾಡಿ ಸೇಲ್ ಮಾಡ್ತಾರೆ. ಪಂಚೆ ಆಗಿರ್ಬೋದು, ಶಲ್ಯ ಆಗಿರ್ಬೋದು, ಮತ್ತು ಟವಲ್ ಆಗಿರ್ಬೋದು, ಎಲ್ಲದೂ ಮಾರ್ತಾರೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ನಾವು ಹೊರಟ್ವಿ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಇನ್ಸ್ಟಿಟ್ಯೂಟ್ ಕೂಡ ಕ್ಲೋಸ್ ಆಗಿತ್ತು.
ಹಾಗೂ ಪರ್ಮಿಷನ್ ತೊಗೊಂಡು ಒಳಗಡೆ ಹೋದ್ವಿ, ಒಂದು ರೌಂಡ್ ಹಾಕೊಂಬರೋಣ ಅಂತ ಹೇಳಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. Thank you.